ಮಂಡ್ಯದಲ್ಲಿ ಪೊಲೀಸ್ ಅಧಿಕಾರಿ ಜೊತೆ ರೌಡಿಗಳು ಪೋಸ್ ಕೊಟ್ಟಿದ್ದಾರೆ. ಫೋಟೋ ತೆಗೆಸಿಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಆ ಫೋಟೋವನ್ನ ಅಪ್ಲೋಡ್ ಮಾಡಿದ್ದಾರೆ. ಪಿಎಸ್ಐ ತನಗೆ ಕ್ಲೋಸ್ ಅಂತ ಫೋಟೋ ಹಾಕಿ ಬಿಲ್ಡಪ್ ಕೊಟ್ಕೊಂಡಿದ್ದಾರೆ ಈ ರೌಡಿಗಳು. KRS ಠಾಣೆ ಪಿಎಸ್ಐ ರಮೇಶ್ ಕರ್ಕಿಕಟ್ಟೆ ಜೊತೆ ಈ ರೌಡಿಗಳು ಫೋಟೋ ತೆಗೆಸ್ಕೊಂಡಿದ್ದಾರೆ. ಆ ಫೋಟೋವನ್ನ ಸೋಷಿಯಲ್ ಮೀಡಿಯಾದಲ್ಲಿ ನನಗೆ ಇವರು ತುಂಬಾ ಕ್ಲೋಸ್ ಅಂತ, ಪಿಎಸ್ಐ ಕ್ಲೋಸ್ ಇದ್ದಾರೆ ಅಂತ ಫೋಟೋವನ್ನ ಅಪ್ಲೋಡ್ ಮಾಡಿದ್ದಾರೆ. ಸಂತೋಷ್ ಅಲಿಯಾಸ್ ಜಗ್ಗ, ಜಗದೀಶ್ ಅಲಿಯಾಸ್ ಜಗ್ಗು ಫೋಟೋ ತೆಗೆಸ್ಕೊಂಡಿರೋದು ಈ ರೌಡಿಗಳು. ಬಳಿಕ ಸೋಷಿಯಲ್ ಮೀಡಿಯಾದಲ್ಲಿ ಫೋಟೋ ಅಪ್ಲೋಡ್ ಮಾಡಿದ್ದಾರೆ. ಜೊತೆಗೆ ಈ ಪಿ ಎಸ್ ಐ ಏನಿದ್ದಾರೆ ಅವರು ನಮಗೆ ತುಂಬಾ ಕ್ಲೋಸ್ ಅಂತ ಬಿಲ್ಡಪ್ ಕೊಟ್ಟಿದ್ದಾರೆ. ಕುಸ್ತಿಯಲ್ಲಿ ಗೆದ್ದ ಕುಸ್ತಿ ಪಟುಗೆ ಬಹುಮಾನ ನೀಡುವಾಗ ಫೋಟೋ ತೆಗೆಸ್ಕೊಂಡಿರುವಂತದ್ದು ಇದು. ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಕೇಸ್ನಲ್ಲಿ ಭಾಗಿಯಾಗಿರೋದು ಈ ರೌಡಿ ಜಗ್ಗ. KRS ಠಾಣೆ ಮಾತ್ರ ಅಲ್ಲ, ಬೆಂಗಳೂರು, ಮೈಸೂರು ಸೇರಿದಂತೆ ಹಲವೆಡೆ ಈತನ ವಿರುದ್ಧ ಕೇಸ್ಗಳು ದಾಖಲಾಗಿದ್ದಾವೆ. ಇಲ್ಲಿ ನೋಡಿ, ಕುಸ್ತಿಪಟುಗೆ ಬಹುಮಾನ ವಿತರಣೆ ಮಾಡುವಂತ ಸಂದರ್ಭದಲ್ಲಿ ಫೋಟೋ ಪೋಸ್ ಕೊಟ್ಟಿದ್ರು. ಆದ್ರೆ ಆ ಫೋಟೋವನ್ನ ಈ ರೌಡಿಗಳು ಈ ರೀತಿಯಾಗಿ ದುರುಪಯೋಗ ಪಡಿಸ್ಕೊಂಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿ ಪಿ ಎಸ್ ಐ ನಮ್ಗೆ ತುಂಬಾ ಕ್ಲೋಸ್, ಪೊಲೀಸ್ ಅಧಿಕಾರಿ ನಮ್ ಜೊತೆಗೆ ತುಂಬಾ ಕ್ಲೋಸ್ ಇದ್ದಾರೆ ಅಂತ ಆ ಫೋಟೋವನ್ನ ಅಪ್ಲೋಡ್ ಮಾಡಿದ್ದಾರೆ. ರಮೇಶ್ ಕರ್ಕಿಕಟ್ಟೆ ಪಿ ಎಸ್ ಐ ಅಧಿಕಾರಿಯವರು, ಇವ್ರ ಜೊತೆಗೆ ತೆಗೆಸ್ಕೊಂಡಿರುವಂತಹ ಫೋಟೋ. ಸಂತೋಷ್ ಅಲಿಯಾಸ್ ಜಗ್ಗ, ಜಗದೀಶ್ ಅಲಿಯಾಸ್ ಜಗ್ಗ ಇವರು ಫೋಟೋವನ್ನ ತೆಗೆಸ್ಕೊಂಡಿದ್ರು. ಬಹುಮಾನ ವಿತರಣೆ ಮಾಡ್ತಾರಲ್ಲ ಈ ಕುಸ್ತಿಪಟುಗಳಿಗೆ, ಆ ಸಂದರ್ಭದಲ್ಲಿ ತೆಗೆದಿದ್ದಂಥ ಫೋಟೋ. ಆ ಫೋಟೋವನ್ನ ಈ ರೀತಿಯಾಗಿ ಸಂತೋಷ್ ಅಲಿಯಾಸ್ ಜಗ್ಗ ಹಾಗೂ ಜಗದೀಶ್ ಅಲಿಯಾಸ್ ಜಗ್ಗ ಇವರಿಬ್ರು ಈ ರೀತಿ ದುರುಪಯೋಗ ಪಡಿಸ್ಕೊಂಡಿದ್ದಾರೆ. ಸದ್ಯಕ್ಕೆ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ. ಫೋಟೋಗೆ ಪೋಸ್ ಕೊಟ್ಟಂತಹ ಸಂದರ್ಭ ಏನು, ಸನ್ನಿವೇಶ ಏನು, ಬಟ್ ಇವ್ರು ಅದನ್ನ ಇಲ್ಲಿ ದುರುಪಯೋಗ ಮಾಡ್ಕೊಳ್ತಾ ಇರುವಂತ ವಿಚಾರ ಹೇಗಿದೆ, ಅದಕ್ಕೆ ಸಂಬಂಧಪಟ್ಟಂತೆ ಈಗ ತನಿಖೆ ಕೂಡ ನಡೀತಾ ಇದೆ. ಅಂದ್ರೆ ರೌಡಿಗಳ ಜೊತೆಗೆ ಪೊಲೀಸರು ಪೋಸ್ ಕೊಟ್ಟಿದ್ದಾರೆ ಅಂದ್ರೆ ಪೊಲೀಸರ ಬಗ್ಗೆ ಅನುಮಾನ ಹುಟ್ಕೊಂಡ್ಬಿಡುತ್ತೆ. ಬಟ್ ಇಲ್ಲಿ ನಡೆದಿರೋ ವಿಚಾರ ಏನಂದ್ರೆ, ಕುಸ್ತಿಪಟುಗಳಿಗೆ ಬಹುಮಾನ ವಿತರಣೆ ಮಾಡುವಂತ ಸಂದರ್ಭದಲ್ಲಿ ಒಂದು ಫೋಟೋಗೆ ಪೋಸ್ ಕೊಟ್ಟಿದ್ದಾರೆ. ಆ ಫೋಟೋವನ್ನ ಈ ರೌಡಿಗಳೇನಿದ್ದಾರೆ, ಪಿ ಎಸ್ ಐ ನಮಗ್ ತುಂಬಾ ಕ್ಲೋಸು, ತುಂಬಾ ಗೊತ್ತಿರೋರು ಅನ್ನೋ ರೀತಿಯಾಗಿ ಬಿಲ್ಡಪ್ ಕೊಟ್ಕೊಂಡು ಈ ರೀತಿ ಸೋಷಿಯಲ್ ಮೀಡಿಯಾದಲ್ಲಿ ಫೋಟೋವನ್ನ ಅಪ್ಲೋಡ್ ಮಾಡಿದ್ದಾರೆ. ಅದು ದುರುಪಯೋಗ ಪಡಿಸ್ಕೊಂಡಿರುವಂಥದ್ದು ಈಗ ಫೋಟೋವನ್ನ. ಹಾಗಾಗಿ ಇವರ ವಿರುದ್ಧ ಈಗ ಯಾವ ರೀತಿ ಪೊಲೀಸರು ಆಕ್ಷನ್ ತೆಗೆದುಕೊಳ್ತಾರೆ ನೋಡ್ಬೇಕಿದೆ. ಇವ್ರ ವಿರುದ್ಧ ಬರೀ ಬೆಂಗಳೂರಲ್ಲಿ ಮಾತ್ರ ಅಲ್ಲ, KRS ಠಾಣೆಯಲ್ಲಿ ಮಾತ್ರ ಅಲ್ಲ, ಮೈಸೂರು ಸೇರಿದಂತೆ ಬೇರೆ ಬೇರೆ ಕಡೆ ಕೂಡ ಕೇಸ್ಗಳು ದಾಖಲಾಗಿದ್ದಾವೆ. ಇಂಥವ್ರ ಜೊತೆಗೆ ಪೊಲೀಸರು ಏನು ಫೋಟೋಗೆ ಪೋಸ್ ಕೊಟ್ಟಿಲ್ಲ, ಬದಲಿಗೆ ಕುಸ್ತಿಪಟುಗಳಿಗೆ ಬಹುಮಾನ ವಿತರಣೆ ಮಾಡುವಂಥ ಸಂದರ್ಭದಲ್ಲಿ ಇವ್ರು ಕೂಡ ಅಲ್ಲೇ ಇದ್ರು. ಹಾಗಾಗಿ ಆ ಫೋಟೋದಲ್ಲಿ ಇವ್ರು ಕೂಡ ಬಂದಿದ್ದಾರೆ. ಬಟ್ ಆ ಫೋಟೋವನ್ನ ಇವ್ರು ಬೇರೆ ರೀತಿಯಾಗಿ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ.